ಸರ್, ಧರ್ಮಸ್ಥಳದಲ್ಲಿ ವೀರೇಂದ್ರ ಹೆಗಡೆ ಅವರು ಒಂದು ಕಾರ್ಯಕ್ರಮದಲ್ಲಿ ನ್ಯಾಯಾಲಯದಿಂದ ಷಡ್ಯಂತ್ರ ಅಂತ ಒಪ್ಪಿಕೊಂಡಿದೆ, ಮತ್ತೆ ಬೆಟ್ಟದಿಂದ ನೀರು ಕೆಳಗಡೆ ಬರಲೇಬೇಕು ಅಂತ ಹೇಳಿದ್ದಾರೆ. ಇದಕ್ಕೇನೇ ಹೇಳ್ತೀರಾ ಸರ್?
ನೋಡಿ, ಆ ನ್ಯಾಯಾಲಯದ್ದು ಕಲಾಪ ಏನೇನು ನಡೀತು ಅನ್ನೋದನ್ನ ಎಲ್ಲರೂ ನೋಡಿದ್ದಾರೆ, ಇಡೀ ಜಗತ್ತು ನೋಡಿದೆ. ಇವರು ಇವ್ರದೇ ಆದಂತಹ ಲಾ ಕಾಲೇಜ್ ಇದೆ, ಇವ್ರ ಹತ್ರ ಸಾಕಷ್ಟು ಲಾ ಎಕ್ಸ್ಪರ್ಟ್ ಇದ್ದಾರೆ ಧರ್ಮಾಧಿಕಾರಿಗಳ ಹತ್ರ. ಅದು ನ್ಯಾಯಾಲಯ ತೀರ್ಪು ಕೊಡಲಿಲ್ಲ, ಸರ್ಕಾರ ಅದು ಸರ್ಕಾರದ ನಿಲುವಂತನೂ ಕೂಡ ಹೇಳಿಲ್ಲ. ಅಲ್ಲಿ ಇರ್ತಕ್ಕಂತಹ ಆ, ಪ್ರತಿವಾದಿಯಾದಂಥ ಮಾನ್ಯ ಎಸ್ ಪಿ ಪಿ ಅವರು ಸರ್ಕಾರದ ನಿಲುವಂತನೂ ಕೂಡ ಹೇಳಿಲ್ಲ. ಕಾನ್ಸ್ಪಿರಿಯನ್ಸ್ ಕಾನ್ಸ್ಪಿರೇಸಿ ಅನ್ನೋ ಶಬ್ದವನ್ನು ಬಳಕೆ ಮಾಡಿದರು. ಬಳಕೆ ಮಾಡಿದ ನಂತರ ಅಲ್ಲಿ ಮಾನ್ಯ ನ್ಯಾಯಮೂರ್ತಿಗಳು ಹಾನರೇಬಲ್ ಜಸ್ಟಿಸ್ ಏನು ಕೇಳ್ತಾರೆ, what conspiracy ಅಂತ. That's what we are looking it to it, ಅಂದ್ರೆ ಅದ್ರ ಬಗ್ಗೆ ನಾವು ನೋಡ್ತಾ ಇದ್ದೀವಿ ಅಂತ ಹೇಳಿದರು. ಅದು ನ್ಯಾಯಾಲಯದ ತೀರ್ಪು ಅಲ್ಲ, ಸರ್ಕಾರದ ತೀರ್ಪು ಅಲ್ಲ, ಆ ನಂತರ ಎಸ್ ಐ ಟಿಯ ನಿಲುವು ಕೂಡ ಖಂಡಿತ ಅಲ್ಲ. ಕಾನ್ಸ್ಪಿರೇಸಿ ಇರಬಹುದು.
ನಾನು ಕೇಳಿ ಎಷ್ಟು ಸಂಕಟಪಟ್ಟೆ ಅಂದ್ರೆ, ತಕ್ಷಣ ಗೃಹ ಸಚಿವರಿಗೆ ನೇರವಾಗಿ ಫೋನ್ ಮಾಡಿ ಅವರಿಂದಲೇ ಎಲ್ಲ ಪೊಲೀಸ್ ಅಧಿಕಾರಿಗಳಿಗೆ ಮಾಹಿತಿ ಕೊಡುವಂತೆ ಸೂಚಿಸಿದೆ. ಆ ಬಳಿಕ ಮಾನ್ಯ ಅಶೋಕ್ ಅವರು, ಗೃಹ ಸಚಿವರು, ನೇರವಾದ ಕ್ರಮ ಕೈಗೊಂಡರು.
ಸರಿ, ನಾವು ಸ್ವಲ್ಪ ಹಿಂದೆ ಹೋಗೋಣ. ಸೌಜನ್ಯ ಕೊಲೆಯಾದ ವರ್ಷ, ಕೊಲೆಯಾದ ಸಂದರ್ಭದಲ್ಲಿ ಖುದ್ದು ವೀರೇಂದ್ರ ಹೆಗಡೆ ಅವರೇ ತಮಗೆ ವೈಯಕ್ತಿಕವಾಗಿ ಕರೆ ಮಾಡಿದ್ರಂತೆ, ಹೌದಾ? ಏನ್ ಮಾತುಕತೆ ಆಯ್ತು ನೆನ್ಪಿದ್ರೆ ಹೇಳ್ಬೋದಾ?
ಸಾಧ್ಯನೇ ಇಲ್ಲ.
ವೀರೇಂದ್ರ ಹೆಗಡೆ ಅವ್ರು ಕರೆ ಮಾಡಿರ್ಲಿಲ್ಲ ನಿಮ್ಗೆ?
ಹಂಡ್ರೆಡ್ ಪರ್ಸೆಂಟ್ ಇಲ್ಲ.
ಅಂದ್ರೆ ಈ ಏನ್ ಕಾನ್ಸ್ಪಿರೇಸಿ ಅಂದ್ರೆ ಹೇಳಕ್ ಕೊಟ್ಟಿರ್ಬೋದು ಅವರು, ಈ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡುವಂತಹ ಕಾನ್ಸ್ಪಿರೇಸಿನ ಕೂಡ ಇರ್ಬೋದಲ್ಲ, ನ್ಯಾಯಾಲಯದ ತೀರ್ಪೇನಲ್ಲ. ಅದನ್ನ ಇವರು ಒಂದು ಕಾರ್ಯಕ್ರಮದಲ್ಲಿ ಹೇಳಿದ್ದಾರೆ. ಆಮೇಲೆ ಇನ್ನೊಂದು ನೋಡಿ, ನ್ಯಾಯಾಲಯದಲ್ಲಿ ನ್ಯಾಯಾಲಯದಲ್ಲಿ ಗೊತ್ತಾಗಲಿದೆ ಅಂದಿದ್ದಾರೆ ತಾನೇ, ಇದರಲ್ಲಿದೆ ನೋಡಿ, ಅದೇ ಪೇಪರ್ ಕಟಿಂಗ್ನೇ ನಾನು ಆ, ನೋಡ್ತಾ ಇದ್ದೀನಿ. ಇದರಲ್ಲಿ ಕ್ಷೇತ್ರದ ಕುರಿತಾಗಿ ಇತ್ತೀಚೆಗೆ ಏ, ನಡೆದ ಆಘಾತಗಳಿಂದ ನಾನು ಕೂಡ ಜರ್ಜರಿತಗೊಂಡಿದ್ದೇನೆ. ಕರೆಕ್ಟ್, ಜರ್ಜರಿತಗೊಂಡಿದ್ದಾರಲ್ಲ, ಪೂರ್ತಿ ಹೆದರಿ ಏ, ಹೋಗ್ಬಿಟ್ಟಿದ್ದಾರೆ ಅವರು, ಪೂರ್ತಿ ಭಯಭೀತರಾಗ್ಬಿಟ್ಟಿದ್ದಾರೆ. ಚಿನ್ನಯ್ಯನ ಸ್ಟೇಟ್ಮೆಂಟು, ವಾಸ್ತವದ ಚಿನ್ನಯ್ಯ ಹೇಳಿದಂತಹ ಆ, ಸತ್ಯಾಂಶ ನಿರಂತರವಾಗಿ ವಿಡಿಯೋಗಳು ರಿಲೀಸ್ ಆಗ್ತಾ ಇದೆಯಲ್ಲ, ಅದರಿಂದ ಜರ್ಜರಿತಗೊಂಡಿದ್ದೇನೆ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಆ, ಕಳೆದ ಕೆಲ ದಿನಗಳಿಂದ ನಡೆಯುತ್ತಿರುವುದು ಷಡ್ಯಂತ್ರ ಎಂಬುದು ನ್ಯಾಯಾಲಯದಲ್ಲೇ ಗೊತ್ತಾಗಿದೆ. ಆ, ಇಲ್ಲಿ ನ್ಯಾಯಾಲಯದಲ್ಲೇ ಗೊತ್ತಾಗಿದೆ ಅಂತ ಹೇಳಿದ್ರೆ ನನಗೆ ಬಹಳ ವಿಚಿತ್ರ ಸರ್.
ಅಲ್ಲಲ್ಲ, ಟ್ಯಾಂಕ್ ಟ್ಯಾಂಕ್ ಇಚ್ಚಿನ.
ಮತ್ತೆ ಈಗ ಬಿ ಎಲ್ ಸಂತೋಷ್ ಜಿ ಅವರು ಹೇಳಿದ್ರು, ಆ, ನ್ಯಾಯ ಬೇಕು ಅಂತ ಹೇಳಿದ್ರೆ ಕೋರ್ಟಿಗೆ ಹೋಗಬೇಡಿ, ನೀವು ಧರ್ಮಸ್ಥಳಕ್ಕೆ ಬನ್ನಿ. ಇವ್ರು ಯಾಕೆ ಮುಖಭಂಗ ಮಾಡ್ತಾ ಇದ್ದಾರೆ ಮಾನ್ಯ ಸಂತೋಷ್ ಜಿ ಅವರಿಗೆ, ಬಿ ಎಲ್ ಸಂತೋಷ್ ಅವರಿಗೆ? ಆ ನಂತರ ಇಡೀ ಕೋಟ್ಯಾಂತರ ಜನ ಧರ್ಮಸ್ಥಳಕ್ಕೆ ಬರೋದು ನ್ಯಾಯ ಸಿಗುತ್ತೆ ಅಂತ ಹೇಳಿ.
ಅವ್ರಿಗೆ ಯಾಕೆ ಇವರು ಅವಮಾನ ಮಾಡ್ತಾ ಇದ್ದಾರೆ? ಕ್ಷೇತ್ರದ ಮರ್ಯಾದೆ ಈ ಮಾನ್ಯ ಧರ್ಮಾಧಿಕಾರಿಗಳು ಯಾಕೆ ತೆಗಿತಾ ಇದ್ದಾರೆ? ಪಾಪ ಈಗ ಮಾನ್ಯ ಬಿ ಎಲ್ ಸಂತೋಷ್ ಅವರು ಯಾವ ಮುಖ, I mean ಯಾವ ಫೇಸ್ ಇಟ್ಕೊಂಡು ಫೇಸ್ಬುಕ್ಕಲ್ಲಿ ಪೋಸ್ಟ್ ಹಾಕಬೇಕು? ಯಾವ ಫೇಸ್ ಎತ್ಕೊಂಡು ಅವರು ಫೇಸ್ಬುಕ್ಕಲ್ಲಿ ನೀವು ಧರ್ಮಸ್ಥಳಕ್ಕೆ ಬನ್ನಿ ಅಂತ ಬರಿಬೇಕು? ಆನಂತರ ಧರ್ಮ ರಕ್ಷಣೆ, ಇದು ನ್ಯಾಯದ ಸ್ಥಳ, ನ್ಯಾಯ ಸಿಗುತ್ತೆ ಅಂತ ಹೇಳಿ ಅನೇಕ ರಾಜಕೀಯ ನಾಯಕರು ಧರ್ಮ ರಕ್ಷಣೆ ಮಾಡ್ತೀವಿ ಅಂತ ಹೇಳಿಕೊಂಡು, ಹಿಂದೂ ರಕ್ಷಣೆ ಮಾಡ್ತೀವಿ ಅಂತ ಹೇಳಿ ಧರ್ಮಸ್ಥಳ ಚಲೋ ಧರ್ಮಸ್ಥಳ ಚಲೋ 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 ಚಮಕ್ ಚಲೋ ಅಂತೇಳಿ ಬಂದು ನ್ಯಾಯದ ಸಿಗುತ್ತೆ ಇಲ್ಲ ಅಂತೇಳಿ ಬಂದ್ರಲ್ಲ, ಅವ್ರಿಗೇನು ಉತ್ತರ ಕೊಡ್ತಾರೆ ಮಾನ್ಯ ಧರ್ಮಾಧಿಕಾರಿಗಳು? ಲಕ್ಷಾಂತರ ಭಕ್ತರು, ನಾವು ಕೂಡ ಎಲ್ಲರೂ ಕೂಡ ಅಲ್ಲಿ ಬರೋದಕ್ಕೆ ಕೋರ್ಟಲ್ಲಿ ಸಿಗಲ್ಲ ನಮಗೆ ನ್ಯಾಯ, ಪೊಲೀಸ್ ಸ್ಟೇಷನ್ನಲ್ಲಿ ನ್ಯಾಯನೇ ಇಲ್ಲ, ಸಿಗೋದು ಅಣ್ಣಪ್ಪ ಸ್ವಾಮಿಯ ಸನ್ನಿಧಿಯಲ್ಲಿ, ಮಂಜುನಾಥ ಸ್ವಾಮಿಯ ಸನ್ನಿಧಿಯಲ್ಲಿ ನ್ಯಾಯ ಸಿಗುತ್ತೆ ಅಂತ ಲಕ್ಷಾಂತರ ಜನ ಭಕ್ತರು ಬರ್ತಾರಲ್ಲ, ಅವ್ರಿಗೆ ಯಾಕೆ ನೀವು ಮೋಸ ಮಾಡಿದ್ರ್ಯಾ ಧರ್ಮಾಧಿಕಾರಿಗಳೇ? ಆ ಧರ್ಮಸ್ಥಳಕ್ಕೆ ಹೋಗೋದು ಎದಕ್ಕೆ? ಎಲ್ಲರೂ ನ್ಯಾಯದ ಸ್ಥಳ ಅಂತ ಹೋಗ್ ಹೋದ್ರೆ ಇವರು ಸ್ವತಃ ಧರ್ಮಾಧಿಕಾರಿಗಳಾದವರು ಕೋರ್ಟಿಗೆ ಹೋಗ್ರಿ ಅಂತ ಕೋರ್ಟಿನಲ್ಲಿ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಧರ್ಮಾಧಿಕಾರಿಗಳಿಗೆ
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಮಂಜುನಾಥನ ಮೇಲೆ ನಂಬಿಕೆನೇ ಇಲ್ವಾ? ನಂಬಿಕೆ ಹೋಗ್ಬಿಡ್ತಾ? ಅಥವಾ ಮಂಜುನಾಥನಿಗೆ, ಮಂಜುನಾಥ ಸ್ವಾಮಿಗೆ ಇವರ ಮೇಲೆ ನಂಬಿಕೆ ಇಲ್ವಾ? ಮಂಜುನಾಥ ಸ್ವಾಮಿನೇ ಇವ್ರ ಕೈ ಬಿಟ್ಟಿದ್ದಾನ? ಇವರು ಮಾತು ನೋಡಿದ್ರೆ ಇವರು ಕೋರ್ಟಿನಲ್ಲಿ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಹಂಗಿದ್ರೆ ಇವರಿಗೆ ಮಂಜುನಾಥ ಸ್ವಾಮಿ ಮೇಲೆ ನಂಬಿಕೆನೇ ಇಲ್ಲ. ನಮ್ಗೆ ಗೊತ್ತಿತ್ತು ಇವ್ರ ನಂಬಿಕೆ ಇಲ್ಲ, ಇವರು ಮಂಜುನಾಥ ಸ್ವಾಮಿಯನ್ನ ಬರೀ ವ್ಯಾಪಾರಕ್ಕೆ ಇಟ್ಕೊಂಡಿದ್ದಾರಂತೆ ಎಲ್ಲರಿಗೂ, ನಮಗೆ ಎಲ್ಲರಿಗೂ ಕೂಡ ಹೋರಾಟಗಾರರಿಗೆ ಗೊತ್ತಿದೆ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಆದರೆ ಜನಗಳಿಗೆ ಇವತ್ತು ಗೊತ್ತಾಯ್ತು, ಈ ವ್ಯಕ್ತಿಗೆ, ಮಾನ್ಯ ಧರ್ಮಾಧಿಕಾರಿಗಳಿಗೆ ಮಂಜುನಾಥ ಸ್ವಾಮಿಯ ಮೇಲೆ ನಂಬಿಕೆ ಇಲ್ಲ, ಅದಕ್ಕಾಗಿ ಕೋರ್ಟ್ನಲ್ಲಿ ಗೊತ್ತಾಗುತ್ತೆ. ರಾಜಕಾರಣಿಗಳು ಎದಕ್ಕೆ ಬರ್ತಾರಲ್ಲಿ? ಅವಾಗ ಯಾರು ಮಾನ್ ಕುಮಾರಸ್ವಾಮಿ ಅವರು ಮತ್ತೆ ಶೋಭಾ ಕರಂದ್ಲಾಜೆ ಮೇಡಮ್ ಅವರು ಧರ್ಮಸ್ಥಳದಲ್ಲಿ ಆಣೆ ಪ್ರಮಾಣ ಅಂತ ಹೇಳಿದ್ರಲ್ಲ, ಯಾಕೆ ಬರ್ತಾರೆ ಧರ್ಮಸ್ಥಳಕ್ಕೆ? ಸತ್ಯ ಗೊತ್ತಾಗಲಿ ಅಂತ ಹೇಳಿ. ಆದರೆ ಮಾನ್ಯ ಧರ್ಮಾಧಿಕಾರಿಗಳು ಇವತ್ತೇನಂತ ಹೇಳಿದ್ರೆ ಹೇಳಿ, ಕೋರ್ಟಲ್ಲಿ ನ್ಯಾಯಾಲಯದಲ್ಲಿ ಗೊತ್ತಾಗ್ಲಿಲ್ಲ ಅಂದ್ರೆ ಮತ್ತೆ ಧರ್ಮಸ್ಥಳಕ್ಕೆ ಯಾಕೆ ಬರಬೇಕು? ಯಾಕೆ ಧರ್ಮಸ್ಥಳಕ್ಕೆ ಮಾನ್ಯ ಧರ್ಮಾಧಿಕಾರಿಗಳೇ ಅಪಮಾನ ಮಾಡಿದ್ರು? ಯಾಕೆ ಶ್ರೀ ಕ್ಷೇತ್ರದವನ್ನ ಮಲಿನ ಮಾಡ್ತಾ ಇದ್ದಾರೆ ಈ ತರ ಹೇಳಿಕೆ ಕೊಟ್ಟು? ಇದು ನೂರಾರು ಅವರ ಹೇಳಿಕೆ ಕೊಟ್ಟು ಎಲ್ಲರಿಗೂ ಶಾಕ್ ಆಗಿದೆ. ನಮ್ಗೆ ಗೊತ್ತಿದೆ ಇವರು ಧರ್ಮಸ್ಥಳವನ್ನ ಮಂಜುನಾಥ ಸ್ವಾಮಿಯನ್ನ ನಂಬಲ್ಲ, ಇವರು ಮನೆಯಲ್ಲಿ ಒಂದು ಫೋಟೋ ಕೂಡ ಇಲ್ಲ, ಇವರು ಬರೀ ವ್ಯಾಪಾರಕ್ಕಾಗಿ ಮಾತ್ರ ಇಟ್ಕೊಂಡಿದ್ದಾರೆ ಅಂತ ಗೊತ್ತಿದೆ. ಆದರೆ ಇವತ್ತು ಜನಜನಿತ ಆಗಿದೆ. ಅಲ್ಲ ರೀ, ಬಿ ಎಲ್ ಸಂತೋಷ್ ಅವರು ಫೇಸ್ಬುಕ್ ಅಲ್ಲಿ ಯಾವ ಮುಖ ಯಾವ ಫೇಸ್ ಇಟ್ಕೊಂಡು ಹಾಕಬೇಕೀಗ ಅವರು ಧರ್ಮಸ್ಥಳಕ್ಕೆ ನೀವು ನ್ಯಾಯಕ್ಕಾಗಿ ಹೋಗಿ ಅಂತ ಹೇಳಿ. ಆಮೇಲೆ ಇವ್ರನ್ನ ನಂಬ್ಕೊಂಡು ಅನೇಕ ಕೆಲವೊಂದಿಷ್ಟು ಟಿವಿ ಚಾನೆಲ್ನವರು ಆ ಇವ್ರನ್ನ ನಂಬ್ಕೊಂಡು ವಸೂಲಿಯನ್ನೇ ವಸೂಲಿ ಮಾಡೋದೇ ದೇಶಭಕ್ತಿ ಅಂತ ಹೇಳ್ಕೊಳ್ತಾ ಇರುವಂತ ವಸೂಲಿ ಬೆಲೆ ಅವರು, ಅವ್ರ ಗತಿ ಏನಾಗಬೇಕು ಧರ್ಮಾಧಿಕಾರಿಗಳೇ? ಯಾಕೆ ಅವ್ರ ಮಾನ ಮರ್ಯಾದೆ ಬೀದಿಯಲ್ಲಿ ಹರಾಜು ಹಾಕಿದ್ರಿ ನೀವು?
ಈ ಪ್ರಶ್ನೆ ಎಲ್ಲರೂ ಕೂಡ ಕೇಳ್ತಾ ಇದ್ದಾರೆ ಇವತ್ತು. ಅಂದ್ರೆ ನಿಮ್ಮ ನಂಬಿಕೆನೇ ಇಲ್ವಾ ಮಂಜುನಾಥ ಸ್ವಾಮಿ ಮೇಲೆ? ನಮಗೆ ನಂಬಿಕೆ ಇದೆ, ನಮಗೆ ಇವತ್ತಿಗೂ ನಂಬಿಕೆ ಇದೆ, ಮಂಜುನಾಥ ಸ್ವಾಮಿಯ ಸನ್ನಿಧಿಯಲ್ಲಿಯೇ ಸೌಜನ್ಯಳಿಗೆ ನ್ಯಾಯ ಸಿಗುತ್ತೆ ಅಂತ ಹೇಳಿ. ಆಮೇಲೆ ಸಂತೋಷ, ಇವ್ರು ಹೇಳ್ತಾರಲ್ಲ ನ್ಯಾಯಾಲಯದಲ್ಲೇ ಗೊತ್ತಾಗುತ್ತೆ ಅಂತ ಹೇಳಿ ಹೇಳಿರ್ತಾನೆ, ಇದರಲ್ಲಿ ಇದೆಯಲ್ಲ ನ್ಯಾಯಾಲಯದಲ್ಲಿ ಗೊತ್ತಾಗಲಿದೆ ಅಂತ ಹೇಳಿ. ನ್ಯಾಯಾಲಯದಲ್ಲಿ ಗೊತ್ತಾಗ್ಬಿಟ್ಟಿದೆ ಸಂತೋಷ್ ರಾವ್ ನಿರಪರಾಧಿ ಅಂತ ಹೇಳಿ. ಆ ಅದನ್ನ ಯಾಕೆ ಇವರು ನಂಬ್ತಾ ಇಲ್ಲ? ಸಂತೋಷ್ ರಾವ್ಗೂ ಮತ್ತು ಅಪರಾಧಕ್ಕೂ ಸೌಜನ್ಯ ಪ್ರಕರಣಕ್ಕೂ ಸಂಬಂಧವೇ ಇಲ್ಲ ಅಂತ ಹೇಳಿ ಎರಡೆರಡು ನ್ಯಾಯಾಲಯಗಳು ಹೇಳಿದೆಯಲ್ಲ, ಮಾನ್ಯ ಹೈಕೋರ್ಟ್ ಹೇಳಿದೆಯಲ್ಲ. ಆ ಮತ್ತೆ ಇವರು ಯಾಕೆ ಮರು ತನಿಖೆಗೆ ಆಗ್ರಹ ಮಾಡ್ತಾ ಇಲ್ಲ? ಈ ಪ್ರಶ್ನೆ ಕೇಳ್ಬೇಕಲ್ವಾ? ಆ ಅಂದ್ರೆ ಇವರು ಒಂದು ಕಡೆ ಹೇಳ್ತಾರೆ ನ್ಯಾಯಾಲಯದಲ್ಲಿ ಗೊತ್ತಾಗಲಿದೆ, ಯಾಕಂತ ಹೇಳಿದ್ರೆ ಇವರಿಗೆ ಮಂಜುನಾಥನ ಮೇಲೆ ನಂಬಿಕೆ ಇಲ್ಲ, ಮಂಜುನಾಥ ಸ್ವಾಮಿನೂ ಕೂಡ ಇವ್ರನ್ನ ಕೈ ಬಿಟ್ಟಾಗಿದೆ, ಅದಕ್ಕೆ ಇವರು ನ್ಯಾಯಾಲಯದ ಮೊರೆ ಹೋಗ್ತಾ ಇದ್ದಾರೆ. ಆ ನಂತರ ನ್ಯಾಯಾಲಯದಲ್ಲಿ ಗೊತ್ತಾಗಲಿದೆ ಅಂದ್ರೆ ಸಂ ಸೌಜನ್ಯ ಪ್ರಕರಣ ನ್ಯಾಯಾಲಯದಲ್ಲಿ ಗೊತ್ತಾಗ್ಬಿಟ್ಟಿದೆಯಲ್ಲ ಸಂತೋಷ್ ರಾವ್ ನಿರಪರಾಧಿ ಅಂತ, ಅದಕ್ಕೇನು ಉತ್ತರ ಕೊಡ್ತಾರೆ? ಆ ಈ ಪ್ರಶ್ನೆ ಒಬ್ಬ ಸಾಮಾನ್ಯ ಪ್ರಜೆ, ಸಾಮಾನ್ಯ ಭಕ್ತ ಕೇಳ್ತಾ ಇದ್ದಾನೆ. ಆಮೇಲೆ ನೋಡಿ ಇನ್ನೊಂದು ಹೇಳ್ತಾರೆ ಅವರು, ಬೆಟ್ಟದ ನೀರು ಕೆಳಗಡೆ, ಬೆಟ್ಟದಲ್ಲಿ ಎತ್ತರದ ಬೆಟ್ಟದಲ್ಲಿ ನೀರು ನಿಲ್ಲುವುದಿಲ್ಲ, ಅದು ಜಾರಿ ಅದು ಜಾರಿ ಕೆಳಗಡೆ ಬರಲೇಬೇಕು ಅಂತ ಹೇಳ್ತಾರೆ. ಬೆಟ್ಟದಲ್ಲಿಯ ನೀರು ಅಲ್ಲ ಮಾನ್ಯ ಧರ್ಮಾಧಿಕಾರಿಗಳೇ, ಬೆಟ್ಟದಲ್ಲಿ ಹೂತು ಹಾಕಿದ ಶವಗಳು, ಬೆಟ್ಟದಲ್ಲಿ ಬಂಗ್ಲೆ ಗುಡ್ಡೆ ಬೆಟ್ಟದಲ್ಲಿ ಹೂತು ಹಾಕಿದ ಶವಗಳು ಜಾರಿ ಬರ್ತಾನೆ ಇದ್ದಾವೆ. ಅದಕ್ಕೇನು ಉತ್ತರ ಕೊಡ್ತೀರಾ? ಕೊಲೆಗಡಕರು ಯಾರು? ಕೊಂದವರು ಯಾರು? ಹ್ಮ್ ಈ ಪ್ರಶ್ನೆಗೆ ನೀವು ಹೇಳಿದ್ರಲ್ಲ, ಬೆಟ್ಟದಲ್ಲಿ ನೀರು ಅಲ್ಲಷ್ಟೇ ಅಲ್ಲ, ಬೆಟ್ಟದಲ್ಲಿ ನಿಮ್ಮ ಕಡೆಯವರೇ ಅಚ್ಚಿನ್ನಯ್ಯ ಘಂಟಾ.
ನಮಸ್ಕಾರ ಸ್ನೇಹಿತರೆ, ಇಷ್ಟೊತ್ತು ವಿಡಿಯೋ ನೋಡಿದ್ರಲ್ಲ, ಏನು ಅನ್ಸುತ್ತೆ ಹೇಳ್ರಿ ನಿಮಗೆ? ಷಡ್ಯಂತ್ರ ಹಿಂದೆ ಇರತಕ್ಕಂಥವರು ಗೋಧಿ ಮಾಧ್ಯಮದಲ್ಲಿ ಬಂದು ಬಿಂಬಿಸ್ತಾ ಇದ್ದಾರಲ್ಲ, ಧರ್ಮಸ್ಥಳದಲ್ಲಿ ಏನು ಆಗೇ ಇಲ್ಲ, ಧರ್ಮಸ್ಥಳದಲ್ಲಿ ಏನೂ ಆಗಿಲ್ಲ, ಏನೂ ಆಗಿಲ್ಲ ಅಂತೇಳಿ ಅವರನ್ನೇ ಅವ್ರದ್ದನ್ನೇ ಷಡ್ಯಂತ್ರ. ನಮಸ್ಕಾರ, ಇಷ್ಟೊತ್ತು ನೋಡಿದ್ದಕ್ಕೆ thank you.